ರಾಜಕೀಯ ಬೇಸೆಯ ಮಧ್ಯೆ ಪ್ರಾಮಾಣಿಕತೆ ಕಾಪಾಡಿಕೊಂಡವರು, ತನ್ನ ಆತ್ಮಸ್ವಾಮ್ಯಕ್ಕಾಗಿ ರಾಜೀನಾಮೆ ನೀಡಿದವರು ರಾಜಕೀಯದ ಕಣ್ತುಂಬಿದ ನಗರಿಗೆ ಹಿಂತಿರುಗಿದ್ದಾರೆ. ಅವರ ಹೆಸರು ಡಿಸಿಪಿ ನಾರಾಯಣ ಬರಮನಿ ಅವರನ್ನು ರಾಜ್ಯ ಸರ್ಕಾರ ಇದೀಗ ಬೆಳಗಾವಿ ನಗರದ ಕಾನೂನು ಮತ್ತು ಸುವ್ಯವಸ್ಥೆ ವಿಭಾಗದ ಉಪ ಪೊಲೀಸ್ ಆಯುಕ್ತ ನಿಯೋಜಿಸಿದೆ. ಕೆಲವೇ ಕೆಲವು ತಿಂಗಳ ಹಿಂದೆ ಬೆಳಗಾವಿ ನಗರ ಕಾಂಗ್ರೆಸ್ ಸಭೆಯಲ್ಲಿ ಮುಖ್ಯಮಂತ್ರಿಯವರ ಸಭೆಯಲ್ಲಿ ನಡೆದ ಅಮಾನವೀಯ ಘಟನೆ ಜೊತೆಗೆ ಅವರತ್ತ ಕೈ ಮಾಡುವ ಇಂಗಿತದ ನಂತರ ಬರಮನಿ ತೀವ್ರವಾಗಿ ನೋವಿಗೀಡಾಗಿದ್ದರು. ಅಧಿಕಾರಿಯಾಗಿ ತಮ್ಮ ಗೌರವವನ್ನು ಉಳಿಸಿಕೊಳ್ಳಲು ಅವರು ಯಾವುದೇ ತಡೆಗೋಡೆಯಿಲ್ಲದಂತೆ ಸ್ಪಷ್ಟ ನಿರ್ಧಾರ ತೆಗೆದು ಸ್ವಯಂ ನಿವೃತ್ತಿಗೆ ಅರ್ಜಿ ಸಲ್ಲಿಸಿದರು. ಇವರ ಈ ನಡೆ ಪೊಲೀಸರು ಕೇವಲ ಸಿಬ್ಬಂದಿಯಲ್ಲ, ವ್ಯಕ್ತಿತ್ವದ ಧುರೀಣರಾಗಬೇಕೆಂಬ ಪಾಠವನ್ನು ನೀಡಿತು. ಅಧಿಕಾರದ ಹುದ್ದೆಗೂ ಮೀರಿದ ಅವರ ಆತ್ಮಾಭಿಮಾನ ರಾಜ್ಯದಾದ್ಯಂತ ಅಭಿನಂದನೆಗೆ ಪಾತ್ರವಾಯಿತು. ಬರಮನಿ ನಿರ್ಧಾರ ರಾಜಕೀಯ ವಲಯಕ್ಕೂ ಶಾಕ್ ನೀಡಿತು. ನೋವಿನಲ್ಲಿದ್ದ ಅವರನ್ನು ಸೇವೆಗೆ ಹಿಂತಿರುಗಿಸಲು ಸರ್ಕಾರದ 8 ಮಂದಿ ಹಿರಿಯ ಸಚಿವರೇ ನೇರವಾಗಿ ಮಧ್ಯಪ್ರವೇಶಿಸಿದರು. ಚರ್ಚೆಗಳು ನಡೆದರೂ ಅವರು ತಕ್ಷಣ ಒಪ್ಪಿಕೊಂಡಿರಲಿಲ್ಲ. ಆತ್ಮಸಮರ್ಪಣೆ ಎಂಬುದರ ಅರ್ಥ ಏನೆಂದು ಹೊರಹಾಕಿದರು. ಅವರ ಮೌನವೇ ಉತ್ತರವಾಗಿತ್ತು. ಈಗ ಡಿಸಿಪಿಯಾಗಿ ನಾರಾಯಣ ಬರಮನಿ ಹೆಸರು ಮತ್ತೆ ಬೆಳಗಾವಿಗೆ ವರ್ಗಾವಣೆಯಾಗಿರುವುದು ಬೆಳವಣಿಗೆಯಾಗಿದೆ. ಹೈ ಪ್ರೊಫೈಲ್ ರಾಜೀನಾಮೆಯ ನಂತರ ಇದೇ ಅಧಿಕಾರಿಗೆ ಮತ್ತೆ ನಿಗೂಢ ರಾಜಕೀಯ ವಾತಾವರಣವಿರುವ ಬೆಳಗಾವಿ ನಗರದಲ್ಲಿ ಜವಾಬ್ದಾರಿ ನೀಡಿರುವುದು ವಿಶೇಷವಾಗಿದೆ.